ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಗೆದ್ದಿದ್ದು ಹನುಮಂತ ಅವರ ಪರಿಶ್ರಮದಿಂದಲೇ ಅಂತಲೇ ಹೇಳ್ತೀನಿ. ಹೌದು, ಹಳ್ಳಿಯ ವಾತಾವರಣದಲ್ಲಿ ಬೆಳೆದ ಸಾದಾ ಸೀದಾ ಹುಡುಗನೊಬ್ಬ ರಿಯಾಲಿಟಿ ಶೋಗಳಿಗೆ ಬರ್ತಾನೆ, ವಿನ್ ಆಗ್ತಾನೆ, ರನ್ನರ್ ಅಪ್ ಆಗ್ತಾನೆ ಅಂದರೆ ಅದು ತುಂಬ ದೊಡ್ಡ ವಿಷಯನೇ ಸರಿ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದ hanumatha ಘಟಾನುಘಟಿಗಳ ಜೊತೆಗೆ ಸ್ಪರ್ಧೆಗಿಳಿದಿದ್ದ. ಹೌದು, ನೇರವಾಗಿ ಸ್ಪರ್ಧೆಗಿಳಿದೇ ಇದ್ರೂ ಸೈಲೆಂಟಾಗಿ ಸ್ಪರ್ಧೆಗಿಳಿದಿದ್ದ. ಕೆಲವರು ಹೇಳ್ತಾರೆ ಸಿಂಪತಿಯಿಂದ ಗೆದ್ದ hanumatha ಅಂತ. ಇಲ್ಲ, ಅವನು ಕಷ್ಟಪಟ್ಟೆ ಆಡಿದ್ದಾನೆ, ಟಾಸ್ಕ್ ಆಡಿದ್ದಾನೆ, ಎಂಟರ್ಟೈನ್ ಮಾಡಿದ್ದಾನೆ, ಎಲ್ಲ ಥರದಲ್ಲೂ ಕಷ್ಟಪಟ್ಟಿದ್ದಾನೆ. hanumatha ಅವರ ಸರಳತೆಗೆ, ಮುಗ್ಧತೆಗೆ, ಅವನು ಆಡಿರೋ ಆಟಕ್ಕೆ ಜನ ಮೆಚ್ಕೊಂಡೇ ಅವನಿಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ ಅಂತಲೇ ಹೇಳ್ತೀನಿ. ಹೌದು, ಅದರ ಜೊತೆಗೆ ಅದೃಷ್ಟದ ವಿಜಯಲಕ್ಷ್ಮಿಯು ಕೂಡ ಒಲಿದಿದ್ದಾಳೆ hanumathaಗೆ. ಇವರ ಗೆಲುವನ್ನು ನೋಡಿ ಸಹಿಸಲಾರದ ಹಂಸ ಅವರು ಇವರ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದಾರೆ. ಇವರ ಬಗ್ಗೆ ಅಷ್ಟೇ ಅಲ್ಲ, ಈ ಮೀಸಲಾತಿ ತಗೊಳ್ಳೋ ಎಲ್ಲ ವರ್ಗದ ಜನರಿಗೂ ಇವರು ಮಾತಾಡಿರೋ ಮಾತು ಸಹಿಸೋಕ್ಕಾಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಮಾಧ್ಯಮದವರ ಮುಂದೆ ಮಾತಾಡಿ ಮತ್ತೆ ಆಮೇಲೆ ಕ್ಷಮೆ ಕೇಳಿದ್ರೆ ಏನು ಬಂತು? ಈ ಥರ ಮಾತಾಡೋದಕ್ಕೆ ತಪ್ಪಲ್ವಾ? ಇವ್ರೇನು ಚಿಕ್ಕ ಹುಡುಗಿನ ಈ ಥರ ಎಲ್ಲ ಮಾತಾಡೋದಕ್ಕೆ? ಇವರು ಮೆಚ್ಯೂರಿಟಿ ಇರೋರೇ ಅಲ್ವಾ? ಇವರು ಕ್ಷಮೆ ಕೇಳ್ತಾರೆ, ಕ್ಷಮೆಗೆ ಅರ್ಹರಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ಇವ್ರ ಥರನೇ ಇನ್ನೊಬ್ಬರು ಕೂಡ ತಪ್ಪಾಗಿ ಮಾತಾಡ್ತಾರೆ, ಆಮೇಲೆ ಕ್ಷಮೆ ಕೇಳ್ತಾರೆ. ಅದಕ್ಕೆ ಇವ್ರಿಗೆ ಕ ಶಿಕ್ಷೆ ಆಗಬೇಕು. ಮಾತಿನ ಭರದಲ್ಲಿ ನಾನು ತಪ್ಪಾಗಿ ಮಾತಾಡಿದೆ ಅಂತ ಹೇಳ್ತಾರೆ, ಯಾಕೆ ಮಾತಾಡಬೇಕಾಯ್ತು? ಬಿಗ್ ಬಾಸ್ ಮನೇಲಿ ಇವರು ಅನ್ ಅಂತ ಏನೋ ಹೇಳ್ಕೊಳ್ಳುವಷ್ಟು ಆಟ ಏನೋ ಆಡಲಿಲ್ಲ. ಜಗದೀಶ್ ಅವರೇ ಇವ್ರನ್ನ ಆಟದ ಕಾಯಿಯಂತೆ ಬಳಸ್ಕೊಂಡಿದ್ದು. ತ್ರಿವಿಕ್ರಮ್ ಮತ್ತು ರಂಜಿತ್ ಕೂಡ ಜಗದೀಶ್ ಅವ್ರನ್ನ ಉರ್ಸೋದಕ್ಕೋಸ್ಕರನೇ ಇವ್ರ ಜೊತೆಗೆ ಆಟ ಆಡ್ತಿದ್ರು. ಎರಡೇ ವಾರಕ್ಕೆ ಹೋಗ್ಬೇಕಾಗಿರೋ ಇವರು ನಾಲ್ಕು ವಾರ ಅದಕ್ಕೇನೆ ಇದ್ದಿದ್ದು. ಇವರು ಹೊರಗಡೆ ಬಂದ ಮೇಲೆ ತಮಗೆ ತಾವೇ ತಾವು ತುಂಬಾ ಫೇಮಸ್ ಆಗಿದ್ದೀನಿ ಅನ್ನೋ ಭ್ರಮೆಯಲ್ಲಿದ್ದಾರೆ ಹಂಸ ಅವರು. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಬಾಯ್.